ರಾಜ ರಾಣಿ ಅಂತ ಲೋಹಿತ್, ಬೇಜಾರಾಗ್ತಿದೆ, ಬರ ಚೆಸ್ ಆಡೋಣಲ್ಲ.
ಏನ ಮಗ?
ಹೌದು, ನಿಂಗೆ ಚೆಸ್ ಆಡಕ್ ಬರುತ್ತಾ ಫಸ್ಟ್ ಆಫ್ ಆಲು?
ಲೋ ಮಗ, ನಮಗ್ ಬರಲ್ವಾ? ನೀನ್ ಹೋಗ್ತಾ ಇರೋ ಗ್ರೌಂಡ್ಗೆ ನಾನು ಶೂ ಹಾಕೊಂಬತ್ತೀನಿ ನೋಡು.
ಲವ್, ಆ ಚೆಸ್ ಕಣ, ಅದಕ್ಕೆ ಕ್ರಿಕೆಟಾ? ನೀನು ಒಳ್ಳೆ ಎಂತ ಸವಾಸ ಆಯ್ತಪ್ಪ ಇವ್ರನ್ನ ಕಟ್ಕೊಂಡು.
ಮಗ ಎದ್ ಬರಲ್ಲ, ಅಣ್ಣ ಆಡ್ತೀನಿ. ಏನ್ ಹಂಗ್ ನೋಡ್ತೀಯ, ಬಾರ.
ಅಣ್ಣ, ನಿಂಗೆ ಚೆಸ್ ಆಡೋಕು ಬರ್ತದ?
ಏನು ಚೆಸ್ಸು ಆಡಕ್ ಬರುತ್ತಾನ? ನಾನು ಆಡಿದ್ರೆ ಎದುರುಗಡೆ ಕೂತ್ಕೊಳ್ಳೋ ಹುಚ್ಚ ವೀಕೊಂಡ್ಬಿಡ್ತಾನೆ.
ಓ ಸರಿ, ಸ್ಟಾರ್ಟ್ ಮಾಡಪ್ಪ.
ಸರಿ ಸ್ಟಾರ್ಟ್ ಮಾಡೋಣ. ರೆಡ್ ಕಾಯಿನಲ್ಲಿ
ಏನ ಅದು ಕ್ಯಾರಮ್ ಬೋರ್ಡ್ ಅಲ್ವಾ?
ಸುಮ್ಮನೆ ಕಣ, comedy ಮಾಡಿದೆ. ಜುಲೈ ಫೋನು
ಓ, ಜುಲೈ ಫುಲ್ಲು.
ಸರಿ ಆಡಪ್ಪ.
ಕುದುರೆ ಎಲ್ ಶೇಪ್ ಅಲ್ವಾ? ಮತ್ತೆ ಹಿಂಗಿಟ್ಬಿಡೋಣ, ತಪ್ಪಾಗಿಟ್ಬಿಟ್ನಾ? ಅಯ್ಯೋ, ಇವೆಲ್ಲ ತಪ್ಪಾಗಿಟ್ಬಿಟ್ನಾ? ಹಾ ಆಡು ಮಗ. ನನಗೆ ಬ್ಲ್ಯಾಕ್ ಆಗಿ ಬರಲ್ಲ, ವೈಟ್ ಆಡ್ತೀನಿ.
ಸರಿ ಆಯ್ತು, ಆಡು ಆಡು.
ಮಗ. ನಾನು ಬ್ಲ್ಯಾಕೇ ಆಡ್ತೀನಿ ಕಣ.
ಆಡಪ್ಪ ಆಡು.
ಮಗ ನಾನು ವೈಟೇ ಆಡ್ತೀನಿ ಕಣ.
ನಿಂಗೆ ಕರೆಕ್ಟಾಗಿ ಹೇಳು, ನಿಂಗೆ ಆಡಕ್ ಬರುತ್ತಾ ಇಲ್ಲೋ?
ಲೋ ಮಗ, ನಾನು ಅವಾಗ್ಲೇ ಮಾಸ್ಟರ್ ಕಣೋ. ತುಂಬಾ ದಿನ ಆಡ್ಲಿಲ್ಲ, ಅದಕ್ಕೆ ಮರ್ತೋಗ್ಬಿಟ್ಟಿದೀನಿ. ಒಂದ್ಸತಿ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ.
ಸರಿ ಆಯ್ತು ಆಡು. ಲೋ, ಕುದುರೆ ಸ್ಟ್ರೈಟ್ ಅಲ್ಲ, ಎಲ್ ಶೇಪ್ ಹೋಗೋದದು.
ಎಲ್ ಶೇಪ ಹೆಂಗ್ ಕುದುರೆ ಹೇಳ್ಬೋಡ ಎಲ್ ಶೇಪಲ್ಲಿ ಹೋಗಕ್ಕೆ?
ಲವ್, ಚಪ್ಪಲಿ ಕಿತ್ತೋಯ್ತವೆ. ಚೆಸ್ಸಲ್ಲಿ ಅದೇ ರೂಲು, ಅದು ಹಂಗೆ ಹೋಗೋದು.
ಸರಿ, ಎಲ್ ಶೇಪ್ ತಾನೆ, ಹಿಂಗೋಗಿ ಇಲ್ಲಿ ಗಂಟೆ ಎಲ್ ತಗೋತೀನಿ ನಾನು?
ಲೋ ಹಂಗಲ್ಲ ಕಣ, ಈ ಕುದುರೆ ಇಲ್ಲಿಂದ ಒನ್ ಟೂ ತ್ರೀ ಅಷ್ಟೇ.
ಥೂ, ಎಂತ ಗೇಮು ಇದು ಲೋ. ಮತ್ ರಾಜ ಸ್ಟೆಪ್ಪು?
ರಾಜ ಒಂದೇ ಹೆಜ್ಜೆ,
ವಾ, ಮತ್ ರಾಣಿ?
ರಾಣಿ ಅಡ್ಡಡ್ಡ ಉದ್ದುದ್ದ ಎಷ್ಟು ಸ್ಟೆಪ್ ಬೇಕಾದ್ರೂ ಹೋಗ್ಬೋದು.
ಓ, ಎಲ್ ಬೇಕಾದ್ರೆ ಹೋಗ್ಬೋದಾ?
ಹಾಂ
ನನಗೆಲ್ಲ ತಪ್ಪು ತಪ್ಪಾಗಿ ಅರ್ಥ ಆಯ್ತೈತೆ ಮಗ.
ಏ
ಮಗ ಅದಲ್ಲ, ರಾಜ ಒಂದೇ ಸ್ಟೆಪ್ಪು, ರಾಣಿ ಎಲ್ ಬೇಕಾದ್ರೂ ಹೋಗ್ಬೋದು.
ಹ್ಞೂ ಹ್ಞೂ
ರಾಣಿ ರಾಜ ಜೊತೆ ತಾನೇ ಇರಬೇಕು, ಅದನ್ ಬಿಟ್ಟು ಊರ್ ಸುತ್ತಕ್ ಹೋದ್ರೆ ದೇಶರ ಉದ್ಧಾರ ಆಯ್ತದೆಲ್ಲ.
ಲೋ, ದೇಶ ಕಾಪಾಡ್ತಾ ಇರೋದೇ ರಾಣಿಯಿಂದ ಕಣ.
ವಾ, ಮತ್ತೆ ಯಾಕೆ ಈ ವೇಸ್ಟ್ ರಾಜನ ಇಟ್ಕೊಂಡು ಐ ಸಾಯ್ಸಾಕೋ ಇವ್ನ.
ಲವ್, chess ಆಡಕ್ ಬರುತ್ತೋ ಇಲ್ವೋ, ಇಲ್ಲ chess ಬೋರ್ಡ್ ಇದುವರೆಗೂ ನೋಡಿದ್ಯೋ ಇಲ್ವೋ?
ಸರಿ ಸರಿ, ನಾನು ಸ್ವಲ್ಪ ಡೀಪಾಗಿ ಹೋಗ್ಬಿಟ್ಟೆ ಮಗ, ಮುಂದುವರ್ಸೋಣ.
ಮಗ, ಮಂತ್ರಿ ಸ್ಟ್ರೈಟ್ ಕಣ ಹೋಗೋದು.
ಯಾಕೆ ಮೇಸ್ತ್ರಿ ಜಂಪ್ ಮಾಡಲ್ವಾ?
ಏನೋ ಮೇಸ್ತ್ರಿನ ಮಂತ್ರಿ ಕಣ ಅದು ಗುಬಾಳ್.
ಓ, ಮಂತ್ರಿನೇ.
ಏಯ್,
ವಾ, ನೋಡ್ದ ಅವನ್ ಕೊಬ್ಬು.
ಹ್ಞೂ
ನಂಗೆ ಅವನಷ್ಟೆಲ್ಲ ಆಡಕ್ ಬರಲ್ಲ ಮಚ್ಚ.
ಹ್ಞೂ
ಏನ ಗುಕೇಶ್ ತರ ಸ್ವಲ್ಪ ಆಡ್ತೀನಿ.
ಹ್ಞೂ
ಹೆವಿ ಅವಮಾನ ಮಾಡ್ತಾನೆ ಕಣ. ನಿನ್ chess ಬರುತ್ತೆ ಇದೇ ತರ. ನಂಗೆ ಹೆಂಗಾರ ಮಾಡಿ ಹೇಳ್ಕೊಡ, ಅವ್ನಿಗೆ ಯಾವಾಗಾರು ಸೋಲ್ಸ್ಬಿಡ್ತೀನಿ.
ಲೇ, chess ಆಡಕ್ಕೆ ಮೇನ್ ಏನ್ ಬೇಕು ಹೇಳು?
ತಲೆ.
ಲೇ, chess ಆಡಕ್ಕೆ ಮೇನ್ ಒಂದು ಐಟಮ್ ಬೇಕು.
ಏನು?
ತಡಿ ತೆಗಿತೀನಿ. ಟಣ್ ಕವಡೆ.
ವಾ, ಇದನ್ನ ಹಿಡ್ಕೊಂಡು ಏನ್ ಮಾಡೋದು?
ಏ ಏನಿಲ್ಲ ಬಿಡು, ಎರಡು ಬಿತ್ತಾ ಎರಡು ಬಿಡು ಮುಂದಕ್ಕೆ.
ಹಾ, ಓ, ಹಂಗೆ ನನ್ ಮಗ ಆಡೋದು.
ಏನ್ ಆಡ್ತಿರೋ chess ಇಲ್ಲ. chess ಕವಡಲ್ಲಿ ಯಾವನ ಆಡ್ತಾನಲ್ಲ. ಲವ್, ಚೆಸ್ಸಿಗಿರೋ ಇತಿಹಾಸ ಗೊತ್ತೇನ್ರ? chess ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ಓ,
ಅದು ಹೆಂಗ್ ಆಡೋದು ಅಂತ ಗೊತ್ತಾ ನಿಮ್ಗೆ?
ಅಣ್ಣ
ಹೆಂಗೆ
ಕವಡೆ ಹಾಕೊಂಡು ಆಡ್ತೀರಲ್ಲಪ್ಪ.
ಹೇಳಿ ಅಣ್ಣ. ಹಾ,
ಒಂದ್ ನಿಮಿಷ ತಡಿ, ಬರ್ತೀನಿ.
ಮಗ, ನಿನಗೆ ಬರುತ್ತಾ ಬರಲ್ವೋ? ಸರಿ, ಅವನೇ ಬಂದ.
chess ಆಡೋದನ್ನ ನಾನು ಹೇಳ್ಕೊಡ್ತೀನಿ.
ಹ್ಮ್,
ಈ ಕಡೆ ಬಾ, ಹೇಳ್ತೀನಿ. chess ಆಡಕ್ ನೀನ್ ಬೇಕಾಗಿರೋದು ಏನ್ ಗೊತ್ತಾ?
ಹಾ.
ತಲೆ.
ಅಲ್ಲ, ಡೈಸು.
ಹಾ.
ಇನ್ನೊಬ್ಬ ನಾಲ್ಕಳಿ ಆಡೋಣ, ನಾಲ್ಕು ಜನ ಸೇರ್ಕೊಂಡು.